ನಮ್ಮ ನಾಯಕರಿರುವ ದೇವೇಗೌಡರು ಸಕ್ರಿಯವಾಗಿ ಹೊರಗಡೆ ಬರದೇ ಇರ್ಬೋದು, ಆರೋಗ್ಯ ಕಾರಣಕ್ಕಾಗಿ ಬರದೇ ಇರ್ಬೋದು, ಆದರೆ ಅವರ ಮನಸ್ಸು ಇವತ್ತು ಕೂಡ ನಾವು ಯಾರಾದರೂ ಅವ್ರ ಜೊತೆಗೆ ಹೋದರೆ, ನಮ್ಮ ಸುಧಾಕರ್ ಶೆಟ್ಟರು ಹೋದರೆ ಹತ್ತಿರ ಕರೆದು ಕೂರಿಸ್ಕೊಂಡು ಅವರೇ ಎಲ್ಲ ಕೇಳ್ತಾರೆ, ಇವ್ರು ಹೇಳೋದೇ ಬೇಡ, ಏನು ನಡೀತಿದ್ಯಪ್ಪ, ಹೇಗಾಗ್ತಿದ್ಯಪ್ಪ ಅಂತ. ಎಂಬತ್ತೈದು ತೊಂಬತ್ನಾಲ್ಕರಲ್ಲಿ ಮೊನ್ನೆ ಗೋವಿಂದೇಗೌಡರ ಜೊತೆ ನಾನು ಶಾಸ ಶಾಸಕನಾಗಿದ್ದೆ. ಎಂಥ ಪ್ರತಿಮ ರಾಜಕಾರಣಿ, ಎಂಥ ಗಾಂಧಿವಾದಿ, ನಾವು ನೆನೆಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ನೆನೆಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಶೃಂಗೇರಿ ಕ್ಷೇತ್ರ ಚಿಕ್ಕಮಗಳೂರು ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಒಬ್ಬ ಶಿಕ್ಷಣ ಸಚಿವರಾಗಿ ಒಂದೇ ಒಂದು ರೂಪಾಯಿ ಲಂಚ ಕೊಡದ ರೀತಿಯಲ್ಲಿ ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡಿದಂಥ ಧೀರ ಅಂಥವರ ಪುತ್ರ ಇಲ್ಲಿದ್ದಾರೆ. ರಾಜಕಾರಣ ಬೇರೆ ಬಿಡಿ. ಈಗ ನಮ್ಮ ವೆಂಕಟೇಶ್ ಗೌಡ್ರಿಗೆ ಓಟ್ ಕೊಡಿ ಅಂದರೆ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದ್ರೆ ಅವ್ರು ಗೋವಿಂದಗೌಡ್ರಲ್ಲ, ಅವರಿಗೆ ಅವರು ಹಕ್ಕಾಗ್ತಿಲ್ಲ, ನಾನು ಹಕ್ಕಾಗ್ತಿಲ್ಲ. ಇವತ್ತು ಸ್ಮಾರ್ಟ್ ಸಿಟಿದು ಇವತ್ತು ನಮ್ಮ ನ್ಯಾಯಾಲಯನೇ ಹೇಳುತ್ತೆ ಎಫ್ ಐ ಆರ್ ಹಾಕ್ರಿ ಅಂತ. ಸ್ಮಾರ್ಟ್ ಎಂಥದ್ದು board board K E B meter board, meter smart meter ಬೋರ್ಡಲ್ಲಿ ಅಕ್ರಮ ನಡೆದಿದೆ ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಎಷ್ಟು ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಇವತ್ತಲ್ಲ. ನಮಗೆ ಅರಣ್ಯ ಮಂತ್ರಿಗಳು ಮೊನ್ನೆ ಆದೇಶ ಮಾಡಿದ್ದಾರೆ, ಸರ್ ನಮ್ಮ ಭಾಗಕ್ಕೆ ಅನುಕೂಲ, ನಾನು ನಮ್ಮ ಭಾಗಕ್ಕೆ ನಾವು ನಮ್ಮ ದನಕರುಗಳನ್ನು ಜಾನುವಾರನ್ನು ಅರಣ್ಯಕ್ಕೆ ಬಿಡಬಾರ್ದಂತೆ, ಅರಣ್ಯಕ್ಕೆ ಬಿಡಬಾರ್ದಂತೆ ನಾವು ನೀವು ಯಾರು ಕೂಡ. ತಗೊಂಡೋಗಿ ಈಶ್ವರ್ ಖಂಡ್ರೆ ಅವ್ರ ಮನೆ ಬಾಯಿಲಿ ಕಟ್ಟಾಕ್ಬಿಡೋಣ ಎಲ್ಲ ನೀವು, ಅವರೇ ಮೇವಾಕ್ತೀವಿ. ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು, ಅರಣ್ಯ ಖಂಡ್ರೆ ಅವರು, ಅವರೇ ಕಟ್ಟಾಕ್ಬಿಡ್ಲಿ. ಇದ್ರ ಮೇವು ಭಾಗ್ಯ ಕೊಟ್ಬಿಡ್ಲಿ, ನಮಗೇನಾಗಬೇಕಾಗಿದೆ? ಪಾಪ ನಿಮ್ಮಲ್ಲಿ ಇಬ್ಬಿಬ್ಬರು ಕಾಯೇ ತಪ್ಪು, ದನಗಳನ್ನ ಹೋಗಿ ಎಮ್ಮೆ ಕಾಯ್ದವನ್ನೆಲ್ಲ ಅರಣ್ಯದಲ್ಲಿ ಕಟ್ಟಾಕೊಂಬಿಡೋಣ, ಮೇವು ಕೊಡಲಿ, ಹಾಕಲಿ. ಇವತ್ತೆಲ್ಲ ಭಾಗ್ಯಗಳನ್ನ ಕೊಟ್ಟಿದೆ ಸರ್ಕಾರ. ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಒಂದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು, ಒಂದೇ ಒಂದು ಬಿಡಿ. ರೂಲಿಂಗ್ ಪಾರ್ಟಿಯವರು ಮಾತನಾಡೋಕ್ಕಾಗಲ್ಲ, ರಾಜೇಗೌಡರು ಸಹಜ, ಅವ್ರದ್ದು ರೂಲಿಂಗ್ ಪಾರ್ಟಿ ಅದು. ನಾವು ಮಾತಾಡ್ಬೋದು, ನಮ್ಮ ಸುಧಾಕರ್ ಶೆಟ್ಟರು ಮಾತಾಡ್ಬೋದು, ನಮ್ಮ ನಿಖಿಲ್ ಅವ್ರು ಮಾತಾಡ್ಬೋದು. ಮೊನ್ನೆ ಪತ್ರಿಕೆಯಲ್ಲಿ ಓದಿದೆ ನಾನು, ಪತ್ರಿಕೆಯಲ್ಲಿ ಓದಿದೆ, ನಮ್ಮ ನಿಖಿಲ್ ಅವ್ರಿಗೆ ಅದನ್ನೇ ಹೇಳ್ತಿರ್ತೀನಿ. ಅವರು ನಮ್ಮ ನಿಖಿಲ್ ಅವ್ರನ್ನ ಸೋಲಿಸ್ತಿರ್ಲಿಲ್ವಂತೆ, ಅವರ ತಮ್ಮವ್ರನ್ನ ಸೋಲಿಸಿದ್ದಕ್ಕೆ ಹಠ ಮಾಡಿ ತಂತ್ರಗಾರಿಕೆ ಮಾಡಿ ಅವ್ರನ್ನ ಸೋಲಿಸಿದ್ರಂತೆ. ಆಗ ನಮ್ಗೆ ಅರ್ಥ ಆಯ್ತು ಬಿಡಿ, ನೀವು ವೀಕಲ್ಲ, ಅವರು ನಿಮ್ಮನ್ನು ಸೋಲಿಸ್ಬೇಕು ಅಂತ ಅಷ್ಟೇ ಸೋಲಿಸಿರೋದು ಅಂತ. ನಾನು ನೋಡಿದೆ, ಪತ್ರಿಕೆಯಲ್ಲಿ ನೋಡಿದೆ ಅದನ್ನು. ಸಹಜ ಅದು ಮಾಡ್ತಕ್ಕಂಥದ್ದು. ಆದರೂ ನಮ್ಮ ನಿಖಿಲ್ ಅವರಿಗೆ ನನ್ನ ಮನವಿ, ಅದು ರಕ್ತ ಯಾವ್ದು ಹೇಳಿ, ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ, ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ. ಗೊತ್ತಿದೆ, ಗೊತ್ತಿದೆ, ಸಮಯ ಬರ್ತವೆ, ರಾಜಕಾರಣದಲ್ಲಿ ಸಮಯ ಬರ್ತವೆ. ನಾನು ಅದನ್ನೇ ಒಂದು ಪತ್ರಿಕೆಯಲ್ಲಿ ನೋಡಿದೆ, ಜೀವನದಲ್ಲಿ ಸೋಲು ಎಂಬುದು ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಒಂದೋ ನೀವು ಗೆಲ್ಲುತ್ತೀರಿ, ಇಲ್ಲವೇ ಪಾಠ ಕಲಿಯುತ್ತೀರಿ. ಪಾಠ ಕಲಿಸಿದೆ, ನಮ್ಮ ಪಕ್ಷಕ್ಕೆ ಪಾಠ ಕಲಿಸಿದೆ, ಅವ್ರಿಗೂ ಕೂಡ ಕಲಿಸಿದೆ. ಹೀಗಿರುವಾಗ ಸೋಲು ಎಂಬುದು ಎಲ್ಲಿದೆ? ಎಲ್ಲಿದೆ ಸೋಲು ಎಂಬುದು? ಒಳ್ಳೆಯ ದಿನ ಬರ್ತಾ ಇದೆ, ಬರ್ತವೆ. ದಯಮಾಡಿ ಇವತ್ತು ಪಕ್ಷದ ಸದಸ್ಯತ್ವ ಹೊಸ ನೂತನ ರೀತಿಯಲ್ಲಿ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಹಿಂದೆ ಪುಸ್ತಕಗಳಲ್ಲಿ ಮಾಡ್ತಕ್ಕಂಥದ್ದಿತ್ತು ನಿಜ. ನಮ್ಮ ಶೆಟ್ಟರು ಸುಮಾರು ಪುಸ್ತಕಗಳನ್ನ ತಂದು ತಮಗೂ ಎಲ್ಲ ಕೊಟ್ಟಿದ್ದಾರೆ. ಆದರೆ ಮಿಸ್ಕಾಲ್ ಕೊಡೋದ್ರ ಮೂಲಕ ಮಿಸ್ಕಾಲ್ ಕೊಡೋದ್ರ ಮೂಲಕ ತಾವು ಮಾಡಿ ಒಂದೇ ಒಂದು, ನಾನೊಬ್ಬ ಮಾಜಿ ರಾಜ್ಯಾಧ್ಯಕ್ಷನಾಗಿ, ಮಾಜಿ ಮಂತ್ರಿಯಾಗಿ, ಶಾಸಕ ಒಂದು ಮನವಿಯನ್ನು ಮಾಡ್ತೇವೆ ಅಂದರೆ, ತಾವು ಸದಸ್ಯತ್ವ ಮಾಡುವಾಗ ಎಲ್ಲ ವರ್ಗಗಳ ಜನ ಇರಲಿ, ದಯಮಾಡಿ ಎಲ್ಲ ವರ್ಗಗಳ ಜನ ಇರಲಿ, ದಲಿತರಿರಬೇಕು, ಮಹಿಳೆಯರಿರಬೇಕು, ಯುವಕರಿರಬೇಕು. ಆ ಗ್ರಾಮದಲ್ಲಿ ಯಾರು ಹೆಚ್ಚು ಜನ ಜಾತಿಯವರಿರ್ತಾರೆ ಅವರಿಗೆ ಅವಕಾಶ ಇರಬೇಕು. ಬೂತ್ ಮಟ್ಟದಲ್ಲಿ ಸಮಿತಿ ಆಗಬೇಕು. ಸಮಿತಿ ಆದಾಗ ಎಲ್ಲ ವರ್ಗಗಳಿಗೂ ಕೂಡ ಅವಕಾಶ ಇರಲಿ. ಆ ರಾಜಕಾರಣ ನಾವು ಮಾಡಿದ್ರಿಂದನೇ ಇಷ್ಟು ವರ್ಷ ನಾವು ಪಾರ್ಟಿದಲ್ಲಿ ನಾವೆಲ್ಲ ಅಧಿಕಾರ ತೆಗೆದುಕೊಳ್ಳೋಕ್ಕೆ ಅನುಕೂಲ ಆಗಿತ್ತು. ಮೊನ್ನೆ ಕೂಡ ಆಕಸ್ಮಿಕ ಅಧಿಕಾರ ಹೋಗಿದೆ, ಇರಲಿ, ಪುನಃ ಬರ್ತದೆ. ನಾವು ನಿಮ್ಮ ಪರ ಇರ್ತೇವೆ. ನಾವು ನಮ್ಮ ಪಕ್ಷ ಯಾವಾಗಲೂ ಕೂಡ ಮಲೆನಾಡು ಪರವಾಗಿ ಕೆಲಸ ಮಾಡಿದೆ. ತಾವು ನೋಡಿ, ನಾನು ಒಂದೇ ಒಂದು ಮನವಿ ತಮಗೆ ಮಾಡ್ತೇನೆ ಸುಧಾಕರ್ ಶೆಟ್ಟರೆ, ಇಷ್ಟೆಲ್ಲ ಮಾಡಿದಿರಿ ತಾವು. ನಮ್ಮ ವೆಂಕಟೇಶ್ ಗೌಡರ ನೇತೃತ್ವದಲ್ಲಿ ನಮ್ಮ ಮಲೆನಾಡು ಇರೋದ್ರಿಂದನೇ ಇವತ್ತು ನೂರು ಟಿ ಎಮ್ ಸಿ ಒಂದೇ ತಿಂಗಳಲ್ಲಿ ನೀರು ಬಂದಿದೆ. ಜಯಲಲಿತಾ ಅವ್ರ ಗಲಾಟೆನೂ ಇಲ್ಲ, ಯಾರ ಗಲಾಟೆನೂ ಇಲ್ಲ. ಸಾಕು ಸಾಕು, ದಯವಿಟ್ಟು ಕೈ ಮುಗಿತೀವಿ, ಶೃಂಗೇರಿ, ಸಕಲೇಶ್ಪುರ, ಚಿಕ್ಕಮಗಳೂರು ಭಾಗದಲ್ಲಿ ಮಳೆ ನಿಲ್ಲಲಿ ಅಂತ ಅವ್ರು ಕೈ ಮುಗಿತಿದ್ದಾರೆ. ಈಗ ನಮ್ಮ ಜಮೀನು ನಾವು ಕಳ್ಕೊಂಡಿದ್ದೀವಿ, ನಮ್ಮ ಮಣ್ಣು ಹೋಗಿದೆ, ನಮ್ಮ ಗೊಬ್ಬರ ಹೋಗಿದೆ, ನಮ್ಮ ಕಾಫಿ ಹೋಗಿದೆ. ಸರ್, ಇಪ್ಪತ್ನಾಲ್ಕು ಸಾವಿರ ಕಾಫಿ ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಾಲ್ ಅರುವತ್ತು ಪರ್ಸೆಂಟ್ ಕಾಫಿ ಹೋಗಿ ಆಯಿತು, ಏನು ಉಳಿದಿಲ್ಲ. ನಷ್ಟ ನಮ್ಮದು, ಲಾಭ ಆ ಭಾಗದವ್ರದ್ದು. ಯಾರೋ ಹೇಳಿದ್ದಾರೆ ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ, ದಯವಿಟ್ಟು ಅವ್ರಿಗೆ ಟ್ಯಾಕ್ಸ್ ಹಾಕಿ ಆ ಟ್ಯಾಕ್ಸ್ ಹಣ ನಮ್ಮ ಪ್ಲ್ಯಾಂಟರ್ಗಳಿಗೆ ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ನಮ್ಮ ಕಾರ್ಮಿಕರಿಗೆ ಕೊಡಿ. ಈ ಆಂದೋಲನವನ್ನು ನಾವು ಮಾಡಬೇಕಾಗಿದೆ. ಈ ಎಲ್ಲ ವಿಷಯವಾಗಿ ಚರ್ಚೆ ಮಾಡಿ ಸದಸ್ಯತ್ವ ನೋಂದಣಿ ಮಾಡಿ ಜನ ಸರ್ಕಾರದ ವಿರುದ್ಧ ಸಂಘಟನೆ ಮಾಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಕಾರ್ಯಕರ್ತರು, ಹಿರಿಯರು ಹಿರಿಯರು ನನ್ನನ್ನು ಕೂಡ ಆಹ್ವಾನ ಮಾಡಿ ಈ ಸಭೆಗೆ ಕರೆದಿದ್ದೀರಿ. ನಾನು ಸುಧಾಕರ್ ಶೆಟ್ಟರಿಗೆ, ನಮ್ಮ ವೆಂಕಟೇಶ್ ಗೌಡರಿಗೆ, ನಮ್ಮ ಜಿಲ್ಲೆ ಎಲ್ಲರಿಗೂ ಕೂಡ ತಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತು ಒಬ್ಬ ಯುವ ಮುಖಂಡನಾಗಿ ಎಲ್ಲ ರೀತಿಯ ತಾಳ್ಮೆ, ಎಲ್ಲ ರೀತಿಯ ವಿಶ್ವಾಸವನ್ನು ತುಂಬುವಂಥ ಶಕ್ತಿ ಇವತ್ತು ಮೊನ್ನೆ nikhil kumaraswamy ಅವರಿಗಿದೆ. ಅವರಿಗೆ ತಾವೆಲ್ಲ ಆಶೀರ್ವಾದ ಮೂಲ ಮಾಡುವ ಮೂಲಕ ಪಕ್ಷವನ್ನು ಕಟ್ಟೋಣ, ಮತ್ತೊಮ್ಮೆ ಅಧಿಕಾರಕ್ಕೆ ಬರೋಣ ಎಂಬತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.